ಸರ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ನಮಸ್ಕಾರ. ಸರ್, ಇದು ಚಳ್ಳಕೆರೆ. ಚಳ್ಳಕೆರೆಯಿಂದ ಕೇವಲ 10 ಕಿಲೋಮೀಟ್ರ್ ದೂರ ಬರುತ್ತೆ. ಇದು ನಿಮಗೆ ನಿಯರ್ ಬೈ ಚಳ್ಳಕೆರೆ ಟು ನಮ್ಮ ನಾಯಕನಹಟ್ಟಿ ಹೈವೇ. ಈ ರೆಡ್ ಸಾಯಿಲ್ ನೋಡ್ತಾ ಇದ್ದೀರಾ, ಇದು ಟೋಟಲಾಗಿ ನಿಮಗೆ 4 ಎಕರೆ ಪ್ರಾಪರ್ಟಿ ಬರುತ್ತೆ. ಇದು ಉಳುಮೆ ಆಗಿಲ್ಲ ಜಮೀನು, ಪಕ್ಕದ ಉಳುಮೆ ಆಗಿದೆ. ಭೂಮಿ ಕಲರ್ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಒಳ್ಳೆಯ ಒಂದು ಪ್ರಾಪರ್ಟಿ ಇದು ಸರ್. ನಿಮಗೆ 25 ಫಿಟ್ಟು, ಅಂದರೆ 25 ಅಡಿ ರಸ್ತೆ ಬರುತ್ತೆ. ರಸ್ತೆಗೆ ಅಟ್ಯಾಚ್ ಆಗಿರುವಂಥ ಜಮೀನು ಇದು. ಟೋಟಲಾಗಿ ನಿಮಗೆ 3 ಎಕರೆ 35 ಕುಂಟೆ ಜಮೀನು. ರಸ್ತೆಯಿಂದ ಬಲಭಾಗಕ್ಕೆ ಬಂದುಬಿಟ್ಟು ನಿಮಗೆ 2 ಎಕರೆ ಸಮಥಿಂಗ್ ಬರುತ್ತೆ. ರಸ್ತೆಯಿಂದ ಎಡಭಾಗಕ್ಕೆ ನಿಮಗೆ 1 ಎಕರೆ 35 ಗುಂಟೆ ಬರುತ್ತೆ ಸರ್. ಟೋಟಲಾಗಿ ಒಳ್ಳೆ ರಸ್ತೆ ಬರುವಂಥ ಜಮೀನು, ಅನುಕೂಲವಾದಂಥ ಪ್ರದೇಶ. ಪಕ್ಕದಲ್ಲೆಲ್ಲ ಕಂಪ್ಲೀಟಾಗಿ ನೀರಾವರಿ ಮಾಡಿದ್ದಾರೆ ನೋಡಿ. ಎಲ್ಲ ಅಡಿಕೆ, ಜೋಳ, ತೆಂಗು ಎಲ್ಲ ಥರ ಮಾಡಿದ್ದಾರೆ. ನಾಲ್ಕು ಕಡೆಗೂ ನೀರಾವರಿ ಪ್ರದೇಶ. ಪಕ್ಕದಲ್ಲಿ ಒಳ್ಳೆ ಕೆರೆ ಇದೆ, ಕೆರೆಗೆ ಒಳ್ಳೆ ನೀರಿದೆ. ಯಾವುದೇ ಥರ ನಿಮಗೆ ಸಮಸ್ಯೆ ಇಲ್ಲ. ಮತ್ತು ನಮಗೆ ಒಂದು ಹುಣಸೆ ಮರನೂ ಸಹ ಬರುತ್ತೆ ಮನೆ ಬಳಕೆಗೆ. ಒಳ್ಳೆಯ ಒಂದು ಪ್ರಾಪರ್ಟಿ ಸರ್. ಇದು ರಸ್ತೆ ನಮಗೆ ಮೆಟ್ಲಿಂಗ್ ರಸ್ತೆ ಇದು 30 ಅಡಿ ಬರುತ್ತೆ. ಇಲ್ಲಿಂದ ಹಿಡಿದು ಈ ಕಡೆ ಭಾಗದವರೆಗೂ ರಸ್ತೆ ಬರುತ್ತೆ. ರಸ್ತೆಗೇನು ಸಮಸ್ಯೆ ಇಲ್ಲ. ಈ ಕಡೆ ನಿಮಗೆ 1.75 ಎಕರೆ ಬರುತ್ತೆ. ಈ ಕಡೆ ನಿಮಗೆ 2 ಎಕರೆ ಸಮಥಿಂಗ್ ಬರುತ್ತೆ ಜಮೀನು. ಒಳ್ಳೆ ಪ್ರಾಪರ್ಟಿ. ಈ ಥರ ಪ್ರಾಪರ್ಟಿ ಏನಾದರೂ ಬೇಕು ಅಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ ಒಂದು ಜಮೀನು, ಒಳ್ಳೆ ಜನರಲ್ ಪ್ರಾಪರ್ಟಿ, 100% ಲೀಗಲ್ ರೆಡಿ ಇದೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ರ, ಇದನ್ನೆಲ್ಲ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಒಳ್ಳೆ ನೀರಿರುವಂಥ, ಒಳ್ಳೆ ವಾತಾವರಣ ಇರುವಂಥ ಜಾಗನ ಖರೀದಿ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Thank you. ಇದು ಪ್ರೈಸಿನ ವಿಷಯಕ್ಕೆ ಬಂದರೆ ನಿಮಗೆ ಎಕರೆ ಬಂದ್ಬಿಟ್ಟು ನಿಮಗೆ 18.5 ಲಕ್ಷ ಹೇಳ್ತಾ ಇದ್ದೀನಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡೋಣ. ಒಳ್ಳೆ ಪ್ರಾಪರ್ಟಿ. ಚಳ್ಳಕೆರೆಯಿಂದ 10 ಕಿಲೋಮೀಟ್ರ್, ಬೆಂಗಳೂರಿಂದ 210 ಕಿಲೋಮೀಟ್ರ್ ಸ್ನೇಹಿತರೆ. Thank you.